ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವೆಲ್ಲರೂ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರು ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಹಾಗೆ ಏನರೇ ತಪ್ಪಾಗಿತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಾ ಇಲ್ಲಿ ಅಡುಗೆ ಮಾಡ್ಬೇಕಂತೇಳಿ ತೆಮಾಗ ಒಂದು ಸ್ವಲ್ಪ ಮಸಾಲೆ ಹಾಕ್ಕೊಂಡು ಹುರಿಯಾಗತ್ತೀನಿ. ಮಸಾಲೆ ಅಂದ್ರೆ ಪತ್ರಿ ಚಕ್ಕಿ, ಲವಂಗ, ಮೆಣಸ, ಇದು ಜೀರಿಗೆ ಇದೆಲ್ಲ ಹಾಕ್ಕೊಂಡು ಹುರಿಯಾಗತ್ತೀನಿ ನೋಡ್ರಿ. ಏನು ಅಡುಗೆ ಮಾಡಾಕತ್ತೀನಿ ಅಂದ್ರೆ ಚಿಕನ್ ಸಾರು ಮಾಡ್ಬೇಕನ್ನತ್ತೀನಿ ರೀ. ಇದು ವಿಡಿಯೋ ಒಂದು 12 ದಿವ್ಸದಿಂದ ಹಿಂದಿಂದ ಅದ ರೀ. ನಾವು ಬೆಂಗ್ಳೂರಿಗೆ ಬಂದೇವಲ್ಲ, ಬೆಂಗ್ಳೂರಿಂದ ಊರಿಗೆ ಬಂದೇವಲ್ಲ ರೀ, ಅವಾಗಿಂದ ವಿಡಿಯೋ ಅದ ರೀ. ಯಾಕಂದ್ರೆ ಅವಾಗ ಮಾಡಿಟ್ಟಿದ್ದೆವು, ಹಾಕೋದಾಗಿದ್ದಿಲ್ಲ, ಅದಕ್ಕೆ ಇವತ್ತು ಹಾಕಾಕತ್ತೀನಿ. ಪೂರ್ತಿ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿರಿ, ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ನಾ ಇಲ್ಲಿ ಕುಲ್ಲ ಮಸಾಲೆ ಅಡ್ಗೆಗೆ ಹಾಕ್ಬೇಕಂತೇಳಿ ಕುಲ್ಲ ಮಸಾಲೆ ಹುರಿಯಾಕತ್ತೀನಿ. ಹುರಿದು ಸಣ್ಣ ಕುಟ್ಬೇಕ್ರಿ ಇದಕ್ಕೆ. ಯಾಕಂದ್ರೆ ಇದಕ್ಕೆ ಭಾಳ ಕರ್ರಗೆ ಮಾಡಿಸ್ಕೊಡ್ಬೇಡ್ರಿ, ಯಾಕಂದ್ರೆ ಫುಲ್ ಕರ್ಗೈತಂದ್ರೆ ಕಹಿ ಕಹಿ ಹತ್ತಿ ಬಿಡ್ತೈತಿ, ಸರಿ ಹತ್ತಂಗಿಲ್ಲ ಕರ್ಗಾಯ್ತಂದ್ರೆ. ಅದಕ್ಕಲ್ಲಿ ಒಂದು ಸ್ವಲ್ಪ ಕೆಂಪಗಾಗಂಗೆ ಹುರಿಯತ್ತೀನಿ. ಹುರಿದು ಮಾಡಿ ಅದಕ್ಕೆ ಒಂದು ಸ್ವಲ್ಪ ಒಳ್ಳೈತಲ್ರಿ ನಮ್ಮದು ಕಲ್ಗಲ್ದಾಗ, ಕಲ್ಗಲ ಒಂದು ಸ್ವಲ್ಪ ಹೊಲಸಾಗೈತಿ, ಅಂದ್ರೆ ಖಾರ ಕುಟ್ಟೀವಿ, ಅದಕ್ಕೆ ಅದ್ರಾಗ ಕಲ್ಗಲ್ದಾಗ ಕುಟ್ಟಲ್ಲ, ಒಳದಾಗ ಕುಟ್ತೀನಿ. ಯಾಕಂದ್ರೆ ಒಳ್ಳದಲ್ರಿ ಇದು, ಖಾರ ಕುಟ್ಟ ಒಳ್ಳ ಅಂತೀನಿ ರೀ ನಾ ಇದಕ್ಕೆ. ಅದ್ರಾಗ ಕುಟ್ಲಕ್ಕ ತೊಗೊಂಡು ನೋಡ್ರಿ, ಎಲ್ಲ ತೊಗೊಂಡೀನಿ ಕೆಂಪಗೆ ಹುರ್ಕೊಂಡು. ಇದಕ್ಕೆ ಇವಾಗ ಸಣ್ಣ ಕುಟ್ಕೋಬೇಕ್ರಿ. ಅಷ್ಟು ನೀಟಾಗಿ ತೊಗೊಂಡು ಬಳಿಕ ನೋಡ್ರಿ ಇಲ್ಲಿ ಎಷ್ಟು ಚಂದ ಹುರ್ಕೊಂಡಿನಿ ಅಂತೇಳಿ ಕೆಂಪಗೆ, ಒಟ್ಟು ಕರ್ರಗೆ ಹೊತ್ತಿಸಿಲ್ಲ. ಇವಾಗ ಇದಕ್ಕೆ ಏನು ಮಾಡವಂದ್ರೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ ರೀ. ಮಾಮ ಅಂದರು ಮೆಣಸಿನ್ಕಾಯಿ ಹಾಕು ಚೆನ್ನಾಗಾಗುತ್ತೆ, ಖಾರನೂ ಹಾಕಾಗಂತಿ ಮೆಣಸಿನ್ಕಾಯಿನೂ ಹಾಕು ಕಲರ್ ಬಿಡ್ತದಂದರು. ಅದಕ್ಕೆ ಕೆಂಪು ಕೆಂಪಂದು ಮೆಣ್ಸಿನ್ಕಾಯಿ ತೊಗೊಂಡು ಹುರ್ಕೊಳಕತ್ತೀನಿ ರೀ. ಇದಕ್ಕೆ ಕೆಂಪಗೆ ಹುರಿರಿ, ಭಾಳ ಹೊತ್ತಿಸ್ಬೇಡ್ರಿ, ಅಷ್ಟೇ ಒಂದು ಸ್ವಲ್ಪ ಖಡಕ್ಕಾಗಿ ಹುರ್ಕೊರಿ ಮೆತ್ತಗಿದ್ದು. ಅದಕ್ಕಲ್ಲೇ ನಾ ಒಂದು ಸ್ವಲ್ಪ ಎಣ್ಣೆ ಖಡಕ್ಕಾಗಿ ಹುರ್ಕೊಂಬಿಟ್ಟ. ಇವೆಲ್ಲ ಮಿಕ್ಸ್ ಮಾಡಿ ಅದ್ರಾಗ ಕುಟ್ಕೋಬೇಕಲ್ರಿ ಇವಾಗ. ಅದಕ್ಕಲಾಗೆ ಖಡಕ್ಕಾಗಿ ಹುರಿಯಲಾಗತ್ತೀನಿ, ಭಾಳ ಅಂದ್ರೆ ಭಾಳ ಕರ್ರಗೆ ಮಾಡಾಕತ್ತಿಲ್ಲ, ಅಷ್ಟೇ ಮೀಡಿಯಮ್ದಾಗ ಹುರಿಯಾಗತ್ತೀನಿ ನೋಡ್ರಿ ನಾನು. ಇವಿಷ್ಟು ಅದಿಷ್ಟು ಕುಟ್ಕೋತೀನಿ. ಆಮೇಲೆ ಚಿಕನ ಎಲ್ಲ ತೊಳ್ಕೊಂಡು ಮಾಡಿ ಇಟ್ಕೊಂಡೀನಿ ರೀ. ಇದಿಷ್ಟು ಹುರ್ಕೊಂಡು ಬಳಿಕ ಇದಿಷ್ಟು ಮಾಮಾಗ ಕುಟ್ಲಾಕ ಕೊಡ್ತೀನಿ ರೀ ಒಂದು ಸ್ವಲ್ಪ. ಅವ್ರು ಒಂದು ಜರ ನಾ ಪಾಣೆ ಹೊಡ್ಯತನ ಕೊಟ್ಟು ಕೊಡ್ತಾರೆ. ಅದಕ್ಕೆ ನೋಡ್ರಿ ಇಲ್ಲಿ ಅಷ್ಟು ತೊಗೊಂಡಿನಿ, ಎಷ್ಟು ಚಂದಾಗಿ ಒಂದು ಸ್ವಲ್ಪ ಅಷ್ಟೇ ಕರ್ರಗಾಗ್ಯಾವ ರೀ, ಭಾಳ ಏನಾಗಿಲ್ಲ, ಇಷ್ಟೇ ಹುರ್ಕೊಂಡಿ ನೋಡ್ರಿ. ಇದಕ್ಕೆ ಇವಾಗ ಪಾಣೆ ಹೊಡ್ಕೋತೀನಿ ರೀ ನಾ. ಚಿಕನ್ ಪಾಣೆ ಹೊಡ್ಕೋತೀನಿ. ಆಮೇಲೆ ಮಾಮಾಗ ಕುಟ್ಲಾಕ ಕೊಟ್ಟೀನಿ, ಅವ್ರು ಕುಟ್ಲಾಗತ್ತಾರ ರೀ. ಇವಾಗ ನೋಡ್ರಿ ಪಾಣೆ ಹೊಡ್ಲಿಕತ್ತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕೀನಿ, ಬೋಗಣಿ ಕಾಯಕ್ಕೆ ಇಟ್ಟಿದ್ದಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೀನಿ. ಎಣ್ಣೆ ಹಾಕಿ ಇದಕ್ಕೆ ಎಣ್ಣೆ ಕಾದ ಬಳಿಕ ಬೆಳ್ಳುಳ್ಳಿ ಪೇಸ್ಟ್ ಹಾಕಂಬ್ರಿ. ಇವಾಗ ಬೆಳ್ಳುಳ್ಳಿ ಮನ್ಯಾಗ ಎಲ್ಲ ಕುಟ್ಕೊಂಡು ಇಟ್ಕೊಂಡಿದ್ರಿ. ಮತ್ತು ಮಾಮ ಅಂದರು ಅಲ್ಲ ಪೇಸ್ಟ್ ತೊಗೊಂಡು ಬಾ, ಅದೇ ಹಾಕಿ ಚಂದ ಆಗ್ತದ. ನಾನು ಅಲ್ಲ ಪೇಸ್ಟ್ ತಂದು ಅಲ್ಲ ಪೇಸ್ಟ್ ಹಾಕೊಂಡು ನೋಡ್ರಿ. ಬೆಳ್ಳುಳ್ಳಿ ಹಾಕಲಿಲ್ಲ, ಯಾಕಂದ್ರೆ ಬೆಳ್ಳುಳ್ಳಿ ಪೇಸ್ಟ್ದಾಗೆ ಅಲ್ಲ ಬೆಳ್ಳುಳ್ಳಿ ಎರಡು ಮಿಕ್ಸ್ ಇರ್ತದಲ್ಲ ರೀ, ಅದಕ್ಕಾಗಿ ನಾನು ಬೆಳ್ಳುಳ್ಳಿ ಹಾಕಲಿಲ್ಲ. ಇದೊಂದು ಸ್ವಲ್ಪ ಹಸಿ ಇರ್ತದಲ್ರಿ ಬೆಳ್ಳುಳ್ಳಿ, ಕೈ ಭಾಳ ಅಂದ್ರೆ ಭಾಳ ಸಿಡಿಯತ್ತೈತ್ರಿ ನನಗೆ ರೀ. ಕೈ ಒಂದು ಸೌನ ಎಣ್ಣೆ ಸಿಡಿತದಲ್ರಿ ಹಸಿ ಇತ್ತಂದ್ರೆ. ಈಗ ಬಿಸಿ ಎಣ್ಣೆಯಾಗ ನಾವು ಏನು ಒಂದು ಸ್ವಲ್ಪ ನೀರು ಉಗುರು ಚಿಮ್ಮಿಸಿದೇವು ಅಂದ್ರೆ ಅಷ್ಟು ಕೈ ಸಿಡಿತದಲ್ರಿ. ಅದೇ ರೀತಿ ಇದನ್ನು ಭಾಳ ಸಿಡಿಯತ್ತಿತ್ತು. ಅದಕ್ಕೆ ಪಕ್ಕಡ್ ಹಿಡಿದು ಮ್ಯಾಲೆ ಮೇಲೆ ಒಂದು ಸ್ವಲ್ಪ ತಿರುಗಾಡತ್ತೀನಿ ನೋಡಿರಿ. ಯಾಕಂದ್ರೆ ಇದು ಒಂದು ಸ್ವಲ್ಪ ಕೆಂಪಗಾಗ್ಬೇಕಲ್ರಿ, ಅದಕ್ಕಲೆಗೆ ಹಸಿ ಇತ್ತಂದ್ರೆ ಇದು ಆಗ್ತದೆ ಅಂಥೇಳಿ ಕೆಂಪಗಾಗ್ಬೇಕಂತೇಳಿ ತಿರುಗಾಡತ್ತೀನಿ ನೋಡಿರಿ. ಇವಾಗ ನೋಡಿರಿ ಕೆಂಪಗಾಗ್ಯದ. ಚಿಕನ್ದಾಗ ನಾ ಅರಿಶಿಣ ಮತ್ತು ಉಪ್ಪು ಹಾಕೀನಿ. ಇದು ಇವಾಗ ಹಾಕೊಂಡ್ಬಿಡಮ್ರಿ. ಹಾಕೊಂಡು ಕೆರೆ ತಿರ್ಗಾಡನ್ರಿ ಒಂದು ಸ್ವಲ್ಪ. ಎಲ್ಲ ಕಡೆಗೆ ಅರಿಶಿಣ ಉಪ್ಪು ಹತ್ತಂಗೆ ತಿರ್ಗಾಡ್ಬಿಡ್ತೀನಿ ರೀ. ಭಾಳ ಅಂದ್ರೆ ಭಾಳ ಪಕ್ಕಡ ಹಿಡಿದು ತಿರ್ಗಾಡಕತ್ತೀನಿ. ಯಾಕಂದ್ರೆ ಹಾಗೆ ತಿರ್ಗಾಡ ಮತ್ತೀಗ ಏನು ಆಲಾಗತ್ತೈತಂದ್ರೆ ಅದು ಬೋಣಿ ಜರದು ಬರಾಕತ್ತೈತ್ರಿ. ಯಾಕಂದ್ರೆ 1 ಕಿಲೋ ಅದಲ್ರಿ ಚಿಕನ, ಅದಕ್ಕಲೆಗೆ. ಇವಾಗ ಮತ್ತು ನಾವು ಜಾತ್ರೆ ಬರ್ತದಲ್ರಿ, ಇವಾಗ ಜಾತ್ರೆ ಎಳಗೆ ತರಕ್ಕೆ ಬರಲ್ಲ ಅಂಥೇಳಿ ನಾವು ಇವಾಗೆ ಬಂದಿದ್ದು ಅಂಥೇಳಿ ಇವಾಗೇ ಬೆಂಗ್ಳೂರು ಬಂದ ಬಳಕೆ ತೊಗೊಂಡು ಬಂದೆವು. ಮತ್ತು ಜಾತ್ರೆ ಮಾಡೋದಾಗಲ್ಲ ಅಂತೇಳಿ ಇವಾಗೇ ತಂದು ಮಾಡಿಟ್ಟೆವು ನೋಡಿರಿ. ನೋಡಿರಿ ಇವಾಗ ಅದು ಒಂದು ಸ್ವಲ್ಪ ಕುದ್ಲ್ಯಾಕ ಇಟ್ಟೀನಿ. ಇವಾಗ ಮಾಮ ಇಷ್ಟು ಕುಟ್ಟಿ ಕೊಟ್ಟಾರ, ನಾ ಒಂದಿಷ್ಟು ಕುಟ್ತೀನಿ ರೀ. ಅದಕ್ಕೆ ಇನ್ನೊಂದು ಸ್ವಲ್ಪ ಸಣ್ಣ ಮಾಡ್ತೀನಿ. ಅವರಷ್ಟೇ ಒಂದು ಸ್ವಲ್ಪ ಸಣ್ಣ ಮಾಡ್ಯಾರ, ಅದಕ್ಕಲೆಗೆ ನಾ ಒಂದು ಸ್ವಲ್ಪ ಸಣ್ಣ ಮಾಡ್ತೀನಿ. ಅವರು ರಚ್ಚು ತೊಗೊಂಡು ಕುಟ್ಟ್ಯಾರ್ರಿ. ಯಾಕಂದ್ರೆ ನಾನು ಪಾಣೆ ಹೊಡೆತನ ಒಂದು ಸ್ವಲ್ಪ ಸಣ್ಣ ಆತು ಮಾಮ ಕುಟ್ಟು ಅನ್ನನ ಕುಟ್ಟು ಕೊಟ್ಟಾರ್ರಿ. ಇವಾಗ ನಾ ಒಂದು ಸ್ವಲ್ಪ ಕುಟ್ಕೋತೀನಿ ರೀ. ಅದಕ್ಕೆ ಸಣ್ಣ ಮಾಡಿ ಸಣ್ಣ ಮಾಡಿ ಕುಟ್ಕೊಂಡಂದ್ರೆ ಇನ್ನೊಂದು ಸ್ವಲ್ಪ ಸಣ್ಣ ಆಗ್ತದೆ ಅಂತೇಳಿ ಅದಕ್ಕಲೆಗೆ ಕುಟ್ಕೊಳಕತ್ತೀನಿ ನೋಡಿರಿ ನಾನು. ನೋಡಿರಿ ಇಲ್ಲಿ ಎಷ್ಟು ಸಣ್ಣ ಐತೆ ಅಂತೇಳಿ, ಎಷ್ಟು ಸಣ್ಣ ಆಗೈತಿ. ಇವಾಗ ಇದಕ್ಕೆ ತೆಗ್ದಿಡನ್ರಿ. ಇವಾಗ ಚಿಕನ್ ಎಷ್ಟು ಇನ್ನೂ ಕುದ್ದದೇನಿಲ್ಲ, ಅದೆಷ್ಟು ನೋಡಂಬರ್ರಿ. ಫುಲ್ ಸಣ್ಣ ಮಾಡೀನಿ ರೀ. ಎಷ್ಟು ಕಲರ್ ಹೆಂಗೆ ನೋಡ್ರಿ, ಖಾರದ ಪುಡಿಗತ್ಲೆ ಆಗೈತಿ ಸೇಮ್ ಕಲರ. ಯಾಕಂದ್ರೆ ಮೆಣ್ಸಿನ್ಕಾಯಿ ಹಾಕಿದವಲ್ರಿ, ಅದಕ್ಕಲ್ಲಿಗೆ ಖಾರದ ಪುಡಿನ ಮನಾಗೈತಿ. ನಮ್ಮ ರಚ್ಚುನು ಅಳ್ಳಗತ್ತಾಳ್ರಿ ಹಾಗೆ ಭಾಳ ಅಂದ್ರೆ ಆಕಿನೂ ಒಂದು ಸ್ವಲ್ಪ ಆರಾಮಿದ್ದಿದ್ದಿಲ್ಲ ರೀ, ಅದಕ್ಕೆ ಅಳ್ಳಗತ್ತಾಳ. ನೋಡ್ರಿ ಎಷ್ಟು ಸಣ್ಣ ಕುಟ್ಕೊಂಡಂತೇಳಿ. ಇವಾಗ ಚಿಕನ್ ನೋಡೋಣ ಬರ್ರಿ, ಇವಾಗ ಕುದ್ದದೇನಂತೇಳಿ. ಯಾಕಂದ್ರೆ ಅದನ್ನ ಕುಟ್ಕೊತ ಮಾಮ ಎಷ್ಟು ಕುಟ್ಟತನ ನಾ ಎಷ್ಟು ಕುಟ್ಕೊತನ ಕುದ್ದದ್ರಿ ಇದು. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ, ಇನ್ನು ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರಾಗ ಸಪ್ಪನ್ ತೆಗಿಬೇಕಲ್ರಿ. ಬರೀ ಎಣ್ಣೆಗೆ ತಾಳ್ಸೀನಿ. ಇದ್ರ ಕಡೆಗೆ ಒಂದು ಸ್ವಲ್ಪ ನೀರು ಹಾಕಿ ಇನ್ನೂ ಸಪ್ಪನ್ ತೆಗಿಬೇಕಲ್ರಿ ರಾಯಣಗತ. ಅವರು ಸಪ್ಪನ್ ಬೇಡ್ತಾರೆ, ಮತ್ತು ಆಮೇಲೆ ಖಾರ ಹಾಕದಂದ್ರೆ ಅದಕ್ಕೆಲಗ ಒಂದು ಸ್ವಲ್ಪ ನೀರು ಹಾಕೊಂಡು ನೋಡ್ರಿ. ಒಂದು ಚರಿಗೆ ಅಷ್ಟು ನೀರು ಹಾಕ್ಕೊಂಡಿನಿ. ಒಂದು ಚರಿಗೆ ಅಷ್ಟು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಕುದಿಸಿ ಅವ್ರಿಗೆಷ್ಟು ಸಪ್ಪನ್ ತೆಗೆದು ಬಿಡ್ತೀನಿ ರೀ ಮತ್ತೆ. ಯಾಕಂದ್ರೆ ಒಂದು ಸ್ವಲ್ಪ ಕುದಿಬೇಕಲ್ರಿ ಅದು, ಅದಕ್ಕಲೆಗೆ ಅದೆಷ್ಟು ಕುದಿತಂದ್ರೆ ಅವ್ರಿಗೆ ಒಂದಿಷ್ಟು ಸಪ್ಪನ್ ತೆಗೆದು ಬಿಡ್ತೀನಿ ರೀ. ನೋಡಿರಿ ಒಂದು 5 ನಿಮಿಷ ಆದ ಬಳಿಕ ತೆಗಿಲಾಗತ್ತೀನಿ. ಒಂದು 5 ನಿಮಿಷ ಕುದ್ದ ಬಳಿಕ ನೋಡಿರಿ ಹ್ಯಾಂಗೆ ಕುದಿಯಾಗತ್ತೆ ಅಂತೇಳಿ. ಯಾಕಂದ್ರೆ ಚಿಕನ್ ಎಲ್ಲ ಕುದಿಬೇಕಲ್ರಿ, ಅದಕ್ಕಲೆಗೆ ಒಂದು ಕೈ ಒಂದು ತೊಗೊಂಡು ಪ್ರೆಸ್ ಮಾಡಿ ನೋಡತ್ತೀನಿ ರೀ ಕುದ್ದದೇನಿಲ್ಲ ಅಂತೇಳಿ. ನೋಡಿರಿ ಕುದ್ದದ ಕಾಣತ್ತದಲ್ರಿ. ಕೈಲೇ ಅಂತ ಒತ್ತನ ಎಡ್ ಜಲ್ದಿ ಮೆತ್ತಗೈತೆ ಅಂತೇಳಿ.
ಇವಾಗ ಅವರಿಗಿಷ್ಟು ಸಪ್ಪನ್ ತೆಗಿತೀನಿ ರೀ. ಸಪ್ಪನ್ ತೆಗೆದು ಅದ್ರಾಗ ಮಸಾಲೆ ಕುಟ್ಟಿಟ್ಕೊಂಡಿನಲ್ರಿ, ಅದು ಮಸಾಲೆ ಖಾರ ಉಪ್ಪು ಹಾಕ್ತೀನಿ. ಈಗ ಚಿಕನ ಇವಾಗ ಅಂದ್ರೆ ಇವಾಗ ಮಾಡಿದೀವಿ ರೀ, ಮತ್ತು ಇನ್ನು ಚಿಕನ್ ಮಾಡಂಗಿಲ್ಲ ನಾವು. ಯಾಕೆ ಜಾತ್ರೆ ಆಗತನ ಚಿಕನ್ ಮಾಡಂಗಿಲ್ಲ ರೀ. ಅದಕ್ಕಲ್ಲಿಗೆ ಇವಾಗೆ ಮಾಡಿ ಮಾಡಿ ಊಟ ಮಾಡತ್ತೀವಿ. ಇನ್ನು ಜಾತ್ರೆ ಆಗತನ ತರಲ್ರಿ ನಾವು ಚಿಕನ. ಚಿಕನ್ ಆಗಲಿ ಏನೇ ಆಗಲಿ, ತತ್ತಿ ಆಗಲಿ ಏನೇ ಆಗಲಿ ಏನೂ ತರಂಗಿಲ್ಲ ರೀ. ಅದಕ್ಕಲಾಗ ಇವಾಗೇ ಬಂದ ಬಳಕ ಮತ್ತೇನು ತರೋದಾಗಲ್ಲ ಅಂತೇಳಿ ಇವಾಗೆ ನಾವು ಬಂದ ಬಳಕೆ ಎಷ್ಟು ಆಯ್ನು ಉಣ್ತಾಳೆ ಎಲ್ಲರೂ ಉಣ್ತಾರೆ ಅಂತೇಳಿ ಇವಾಗ ಎಷ್ಟು ಊಟ ಮಾಡ್ಲಕ್ಕೆ ತಂದೀವಿ. ಇದಿಷ್ಟು ಅವರಿಗಿಷ್ಟು ಸಪ್ಪನ್ ತೆಗೆದು ನೋಡಿರಿ. ಇವಾಗ ಕುಟ್ಕೊಂಡು ಮಸಾಲದಲ್ರಿ ಅದಷ್ಟು ಹಾಕೊಳಕತ್ತೀನಿ ನೋಡಿರಿ. ಅದಿಷ್ಟು ಹಾಕಿದೋಡ್ರಿ. ಹಾಕಿ ಇವಾಗ ಒಂದು ಸ್ವಲ್ಪ ಖಾರ ಹಾಕೋತೀನಿ ರೀ ಅದಕ್ಕೆ. ಯಾಕಂದ್ರೆ ಖಾರ ಹಾಕಿಲ್ಲಲ್ರಿ ನಾ, ಅದಕ್ಕೆ ಖಾರ ಹಾಕೋತೀನಿ. ಜಾಸ್ತಿ ಏನು ಹಾಕಲ್ರಿ, ಯಾಕಂದ್ರೆ ಮೆಣ್ಸಿನ್ಕಾಯಿನೂ ಹಾಕಿನಲ್ರಿ. ಮೆಣ್ಸಿನ್ಕಾಯಿನೂ ಖಾರ ಅಂದ್ರೆ ಖಾರ ಅವ್ರಿ. ಆಯಿ ಖಾರ ಕುಡ್ಸೋಕತ್ತೇಳಿ ತಂದಾಳ, ಅದಕ್ಕಲೆಗೆ ಹಾಕಿಲ್ಲ. ಒಂದು ಸ್ವಲ್ಪ 2 ಚಮಚದಷ್ಟು ಹಾಕ್ತೀನಿ. ಇವಾಗ ಅದಕ್ಕೆ ಒಂದು ಸ್ವಲ್ಪ ತಿರ್ವ್ಯಾಡನ್ರಿ. ನೋಡಿರಿ, ನೀರನ್ನು ಜಾಸ್ತಿ ಇಟ್ಟಿಲ್ಲ, ಯಾಕಂದ್ರೆ ಭಾಳ ಒಂದು ಸ್ವಲ್ಪ ಮಾಮ ಗಟ್ಟಿ ಇರಲಿ ಅಂದನ, ಅದಕ್ಕಲ್ಲೇ ಅಷ್ಟೇ ಮೀಡಿಯಮ್ದಾಗ ಗಟ್ಟಿ ಮಾಡತ್ತೀನಿ. ಅಷ್ಟೇ ಹಚ್ಕೊಂಡು ಊಟ ಮಾಡ್ತೀವಲ್ರಿ, ಆ ರೀತಿ ಮಾಡತ್ತೀನಿ. ಅಂದಾಗೂ ಬರಬೇಕು, ಚಪಾತಿ ರೊಟ್ಟಿಯಾಗೂ ಬರ್ಬೇಕಂತೇಳಿ ಭಾಳ ಅಂದ್ರೆ ಭಾಳ ಮಾಡತ್ತಿಲ್ಲ. ಇದಕ್ಕೆ ಇವಾಗ ಆಲ್ರೆಡಿ ಚಿಕನ್ ಕುದ್ದದ್ರಿ. ಇವಾಗ ಒಂದು ಸ್ವಲ್ಪ ಮ್ಯಾಲ ಖಾರ ಹಾಕಿವಲ್ರಿ, ಅದಕ್ಕಲಾಗೆ ಇವಾಗ ಖಾರ ಇಟ್ಟು ಕುದಿಲ್ಲ ಅಂತೇಳಿ, ಖಾರ ಕೂಡ ಕುದಿಲ್ಲ ಅಂತೇಳಿ ಮುಚ್ಚಿಬಿಡ್ತೀನಿ ರೀ ಅದಕ್ಕೆ. ನೋಡಿರಿ ಎಷ್ಟು ಚಂದ ಕುದ್ಲಾಕತ್ತದ ಅಂತೇಳಿ. ಇವಾಗ ಮುಚ್ಚಿ ಮಾಡಿ ಕುದಿಸಿ ನೋಡಿರಿ. ನೋಡಿರಿ ಎಷ್ಟು ಚಂದ ಕುದ್ದೈತಿ ನೋಡಿರಿ. ಯಾವ ರೀತಿ ಇದು ಎಲ್ಲ ಎಣ್ಣೆ ಎಣ್ಣೆ ಎಲ್ಲ ಮ್ಯಾಲೆ ಬಂದೈತೆ ನೋಡ್ರಿ. ಫುಲ್ ಚಿಕನ್ ಸಾರು ಮಾಡಿಬಿಟ್ಟೇನಿ ರೀ ನಾರೇ. ಮಟನ್ ಸಾರು ಆದಂಗೆ ಆಗೈತಿ ಚಿಕನ್ ಸಾರೇ, ಅಷ್ಟು ಬೆಸ್ಟ್ ಆಗೈತಿ. ಯಾವಾಗೂ ನಾವು ಚಿಕನ್ ಸುಕ್ಕ ಮಾಡ್ತಿದ್ದೇವಲ್ರಿ, ಅದಕ್ಕೆ ಮಾಮ ಅನ್ನು ಚಿಕನ್ ಸುಕ್ಕ ಮಾಡಬೇಡ, ಚಿಕನ್ ಸಾರು ಮಾಡೋಣ. ಅದಕ್ಕಲ್ಲಿ ಚಿಕನ್ ಸಾರು ಮಾಡ್ದೆ. ಚಿಕನ್ ಸಾರು ಅಂತೂ ಕುದಿದು ರೆಡಿಯಾಗಿ ತೆಗೆದ್ಬಿಟ್ರಿ. ಅದಕ್ಕೆ ಇವಾಗ ಅನ್ನಕ್ಕೆ ಇಟ್ಟು ನೋಡಿರಿ. ಯಾಕಂದ್ರೆ ಅನ್ನ ಮಾಡ್ಬೇಕಲ್ರಿ, ಅದಕ್ಕೆ ಅನ್ನಕ್ಕೆ ಇಟ್ಟೀನಿ. ಇಲ್ಲಿ ನೋಡ್ರಿ ಚಿಕನ್ ಸಾರು ರೆಡಿ ಆಗೈತಿ. ಎಷ್ಟು ಚಂದ ಆಗೈತಿ ನೋಡ್ರಿ. ಫುಲ್ ಎಣ್ಣೆ ಎಲ್ಲ ಮ್ಯಾಲೆ ತೇಲಾಗತೈತಿ. ಮಟನ್ ಸಾರು ಹ್ಯಾಂಗೆ ಮಾಡ್ತೀವಲ್ರಿ ಅದೇ ರೀತಿ ಸೇಮ್ ಆಗೈತಿ. ಇದು ಚಿಕನ್ ಸಾರು ಮಟನ್ ಸಾರು ಅಂತ ಯಾರಿಗೂ ಗೊತ್ತಾಗಲ್ಲ, ಅದಕ್ಕೆಲ್ಲ ಅಷ್ಟು ಚಂದ ಆಗೈತೆ ನೋಡ್ರಿ. ಇವಾಗ ಆಯ್ತು ನೋಡ್ರಿ, ಲಾಸ್ಟ್ ಇದೆ ನಾವು ಚಿಕನ್ ತರೋದು. ಈ ಕಡೆ ಅನ್ನಕ್ಕೆ ಇಟ್ಟೀನಿ ರೀ. ಅನ್ನಕ್ಕೆ ಇಟ್ಟಾಯ್ತಂದ್ರೆ ಆಯ್ತು ನೋಡ್ರಿ. ಚಿಕನ್ ಸಾರು ರೆಡಿ ಆಗೈತಿ. ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋದಾಗ ಸಿಗ್ತೇವೆ ರೀ. ಎಲ್ಲರಿಗೂ ನಮಸ್ಕಾರ ರೀ.